ಅಣ್ಣ ಸ್ವಲ್ಪ ಕೈ, ಅಣ್ಣ ಸ್ವಲ್ಪ ಮೊಬೈಲಿಂದ
ಲೈಟ್ ಇದೆಯಾ?
ಬರುವ.
ಸರ್ ಸ್ವಲ್ಪ
ಸ್ವಲ್ಪ ಫುಲ್ ಬಗ್ಬೇಕು. ಕೈ ಇಡು. ಸೊ ಕೈ ಕೈ ಇಡು.
ಅಲ್ಲಿ ಅಲ್ಲಿ ಆಡಿ ಆಡಿ
ಆಡಿ ಆಡಿ ಬರ್ಬೇಕು.
ಮಾಡ್ತಾ ಇದೆಯಾ? ಇಲ್ಲಿ ಮಾಡ್ತಾ ಇದೀಯ? ಹಾ, 1.5 ಗುಂಟೆನಾ? ಹಾ, ಇನ್ನು ಎಷ್ಟಿದಾವೆ ಇನ್ನು ಈ ತರ ಉಳಿದಿರೋವು?
ಸರ್, ಇನ್ನೂ ಆಲ್ಮೋಸ್ಟ್ ಇಲ್ಲಿ 190 ಹಾಡಿಯಲ್ಲಿ ಸರ್. ಟೋಟಲ್ ಎಲ್ಲ 4,500-5,000 ಮೇಲೆ ಇದೆ ಸರ್ ಪೆಂಡಿಂಗ್ ಕುಟುಂಬಕ್ಕೆ.
ಅಲ್ಲ, ಯಾಕೆ ಮಾಡ್ತಾ ಇಲ್ಲ?
ಸೊ ಅದೇ ಸರ್, ಫಾರೆಸ್ಟ್ ಆಕ್ಟ್ ಅಡಿಯಲ್ಲಿ ಹಿಂದೆ ಎಲ್ಲ ಪೆಂಡಿಂಗ್ ಇದ್ಬಿಟ್ಟಿದೆ ಸರ್. ಮತ್ತೆ ಸ್ಟಾರ್ಟ್ ಮಾಡಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ನೀನ್ ಫಾರೆಸ್ಟ್ನವಳೇನಮ್ಮ?
ಸರ್ ಹೌದು ಸರ್, ಹೌದು ಸರ್,
ನಾಗರಹೊಳೆ.
ಹಾ, DCF ಯಾಕೆ ವಿಳಂಬ ಆಗಿರೋದು?
ಇವಾಗ ಹೌದು ಸರ್, ಹೌದು ಸರ್. ಸರಿ, ಇವಾಗ 2577 ಜನಕ್ಕೆ ಸೆಟ್ಲ್ ಆಗಿದೆ ಸರ್.
ಅದ ಆಯ್ತಪ್ಪ, ಈಗ ಆಗಿರೋದಲ್ಲಮ್ಮ, ಈಗ ಆಗದಿರೋವು ಯಾಕಾಗಿಲ್ಲ?
ಬಾಕಿ ಅರ್ಜಿ ರಿಜೆಕ್ಟ್ ಆಗಿದೆ ಸರ್. ದಾಖಲಾತಿ ಇಲ್ಲ ಸರ್, ಮತ್ತೆ ಅರ್ಜಿ ಬಂದಿರಲಿಲ್ಲ. ಇವಾಗ ನಾವು ಅದನ್ನ ತಗೊಂಡು ಮತ್ತೆ ಕನ್ಸಿಡರ್ ಮಾಡ್ತಾ ಇದ್ದೀವಿ ಸರ್, ಕನ್ಸಿಡರ್ ಮಾಡ್ತಾ ಇದ್ದೀವಿ ಸರ್ ಈಗ.
Sir sir camera
ಹಾಂ ಹೌದು ಸರ್, ಇವಾಗ ಸಬ್ ಡಿವಿಷನ್ ಲೆವೆಲಲ್ಲಿ ಇದೆ ಸರ್, ನಾವು ಅಟೆಂಡ್ ಮಾಡ್ತಾ ಇದ್ದೀವಿ.
ಏನು what is the ನೀನ್ ಟ್ರೈಬಲ್ ಆಫೀಸರ್ ಏನೇ?
ಸರ್, ಇಲ್ಲಿ ತಾಲೂಕು ಆಫೀಸರ್, ಇಲ್ಲೇ taluk officer sir, HD Kote taluk officer sir, Taluk tribal officer sir.
ಹಾ Taluk tribal officer. ಹಾ, ಯಾಕೆ ಏನ್ ತೊಂದರೆ ಏನು? What is the problem?
Sir, ಈಗ ಅಪ್ಲಿಕೇಶನ್ಸ್ 3000 ಹಾಕಿರೋದ್ರಲ್ಲಿ 1000 ಚಿಲ್ಲರೆ ಕ್ಲಿಯರ್ ಆಗಿದೆ ಸರ್. ಈಗಿನ 633 ಈಗ ಸರ್ವೆ ಆಗಬೇಕು ಸರ್.
600.
633 ಈಗ ETS survey ಆಗ್ಬೇಕು ಸರ್.
ಹಾ,
ETS survey ಆದರೆ ಈ ಡಿಸೆಂಬರ್ ಎಂಡಷ್ಟರಲ್ಲಿ
ಅಲ್ಲ, why it is delaying ಅಂತ.
ಅಲ್ಲಿ ಅವರು ರೆಕಾರ್ಡ್ ಸಬ್ಮಿಟ್ ಮಾಡೋದ್ರಲ್ಲಿ ಈಗ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರವಾಗಿ ಅವರು ಎಂಜಾಯ್ಮೆಂಟಲ್ಲಿ ಇರಬೇಕಾದಂಥ ದಾಖಲಾತಿಗಳನ್ನ ಕೇಳ್ತಾರೆ ಸರ್.
ಆ ಸಂದರ್ಭದಲ್ಲಿ ಅವ್ರ ಆಧಾರ್ ಕಾರ್ಡು ಅಥವಾ ಲಿವಿಂಗ್ದು ಆ ಥರದ್ದೆಲ್ಲ ರಿಸ್ಟ್ರಿಕ್ಷನ್ಸ್ ಸರ್. ಅರಣ್ಯ ಹಕ್ಕು ಸಮಿತಿ ಅಂತ ಒಂದು ಗ್ರಾಮ ಪಂಚಾಯತಿ ಲೆವೆಲ್ ಇರ್ತದೆ ಸರ್. ಸೊ ಅಲ್ಲಿಗೆ PDO member secretary ಇರ್ತಾರೆ ಸರ್. ಸೊ ಅಲ್ಲಿ ಅದು ಅವರು ಎಲ್ಲ ಪರಿಶೀಲನೆ ಮಾಡಿ ನಾವು ನೋಡಲ್ ಆಫೀಸರಾಗಿ ಕೆಲಸ ಮಾಡ್ತೀವಿ ಸರ್. ಅವ್ರು ಅಲ್ಲಿ ಪರಿಶೀಲನೆ ಮಾಡಿ ಯಾವುದು ಜಿನೈನ್ ಇದೆ ಏನು ಅಂತ ಹೇಳಿ ಅವರು ಅಪ್ರೂವಲ್ ಮಾಡ್ತಾರೆ ಸರ್. ಅಪ್ರೂವಲ್ ಆಗಿರೋದನ್ನ ಅದೇ ಅವರು ಏನು ಫಾರೆಸ್ಟ್ನವರು ಹೇಳ್ದಂತೆ ಇವರು ನಿಜವಾಗಿ ಅಲ್ಲಿ ಎಂಜಾಯ್ಮೆಂಟಲ್ಲಿ ಇದ್ದರು, ಅದರಿಂದ ಇವ್ರಿಗೆ ಕೊಡ್ಬೋದು ಅಂತ ಹೇಳಿ.
ಏನಂದ್ರೇನು? ಮನೆ ಮಾಡ್ಕೊಂಡ್ರೆ ಅವ್ರಿಗೆ ಏನು ತೊಂದರೆ? ಇಲ್ಲಿ ವಾಸವಾಗಿರೋನ್ಗೆ ಏನು ತೊಂದರೆ ಇಲ್ಲ.
ಸರ್, ಒಂದು ಸಬ್ಮಿಷನ್ ಸರ್. ಅಂದರೆ ವಾಸ ಆಗಿರೋರಿಗೆ ಮಲ್ಟಿಪ್ಲೈ ಆಗ್ತಾರಲ್ಲ ಸರ್, ಅವ್ರದ್ದು ಮತ್ತೆ ಬೇರೆ ಕಡೆಯಿಂದ ಯಾರಾದರೂ ಬಂದು Sir, forest
ಪೊಲೀಸ್ನವ್ರು?
Range officer.
Range officer.
ಫಾರೆಸ್ಟ್ನವರು.
ನಮ್ಮ ಈಗ ಪ್ರತಿ ಆಡಿಗೂ ಅಲ್ಲಿ ಇದಕ್ಕೆ ಏನು ವಲಸೆ ಬಂದಿರ್ತಾರಲ್ಲ ಸರ್, ಆ ಥರ ಕೆಲವ್ರು ಬಂದು ಸೆಟ್ಲ್ ಆಗಿದ್ರೆ ಅವ್ರದ್ದು ನಾವು ಡೀಟೇಲ್ಸ್ ತಗೊಂಡು ವೆರಿಫೈ ಮಾಡ್ತಾ ಇದೀವಿ ಸರ್. ಈಗ ಪ್ರೆಸೆಂಟ್ ಏನು ಅಲ್ಲಿ ಹಿಂದೆಯಿಂದ ಸೆಟ್ಲ್ ಆಗಿದಾರಲ್ಲ ಸರ್, ಅವ್ರಿಗೆಲ್ಲ ಕೊಟ್ಟಿದ್ದೀವಿ ಸರ್ ಅದು.
ಸರ್, ಎಲ್ಲ ಅಪ್ಲಿಕೇಶನ್ ಲಿಬರಲ್ ಲಿಬರಲ್ ಆಗಿ ಮಾಡ್ತೇವೆ.
ಸ್ವಲ್ಪ ಲಿಬರಲ್ ಆಗಿ ಮಾಡಕ್ಕೆ ನಿಮ್ಗೆ?
ಕರೆಂಟ್ ಕೊಟ್ಟಿಲ್ಲ ಸ್ವಾಮಿ, ಕರೆಂಟ್.
ಕರೆಂಟ್
ಸೋಲಾರ್ ಹಾಕಿದ್ದಾರೆ ಸರ್.
ಸೋಲಾರ್ ಇದೆ ಸರ್.
ಇಲ್ಲಮ್ಮ.
ಮತ್ತೆ ಸೋಲಾರ್ದು
ಅಲ್ಲಮ್ಮ, ಕರೆಂಟ್ ಕೊಟ್ಟಿಲ್ವಾ?
ಸೋಲಾರ್ ಕೊಟ್ಟಿದ್ದಾರೆ.
ಅಪ್ಲೈ ಮಾಡಿ.
ಯಾವ ಆಡಿನಲ್ಲಿ ಇಲ್ವೇನಮ್ಮ?
ಇದೆ ಇದೆ.
15 ಆಡಿನಲ್ಲಿ 8 ಆಡಿಗೆ ಮಾತ್ರ ಸೋಲಾರ್ ಕೊಟ್ಟಿದ್ದೀವಿ ಸರ್. ಅದಕ್ಕೆ ಫಾರೆಸ್ಟ್ ಅಪ್ರೂವಲ್ ಬೇಕು, ಅದು ವೆಯ್ಟ್ ಮಾಡ್ತೀವಿ.
ಅಲ್ಲಪ್ಪ, ಕರೆಂಟ್ ಕೊಡಕ್ಕೆ ಫಾರೆಸ್ಟ್ ಅಪ್ರೂವಲ್
ಸರ್, ಕ್ರಾಸಿಂಗ್ ಮಾಡ್ಬೇಕಲ್ಲ ಸರ್, ಒಳಗಡೆ ಬಿಡ್ತಾ ಇಲ್ಲ ಸರ್.
ಸರ್,
ನೀವು ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್ ಅವರು.
ಈಗ ಮೇಡಮ್, ಒಂದು ನಿಮಿಷ. ಮಾಲ್ದಾಡಿಲಿ ಈಗ
ಮಾಡಿದ್ದು ಸರ್. ಇಲ್ಲಿ ಒಟ್ಟು 422 ಮನೆ ಸೋಲಾರಲ್ಲಿ ಕೊಟ್ಟಿದ್ದೀವಿ ಸರ್. 422 houses sir. ಅಂದರೆ ಇವರು ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತೇಳಿ ಸೋಲಾರ್ ಆಗಿ ಕೊಟ್ಟಿದ್ದೀವಿ ಸರ್. ಅದು 4 ವರ್ಷ ಆಗಿದೆ ಸರ್. ಇವರಿಗೆ ರೆಗ್ಯುಲರ್ ಆಗಿ ಕೊಡ್ಬೋದು ಸರ್. ಯಾಕಂದ್ರೆ ಇಲ್ಲಿ ಪಕ್ಕದಲ್ಲೇ ಲೈನ್ ಇದೆ ಸರ್. ಈ ಥರ ಕೋರ್ ಫಾರೆಸ್ಟ್ ಥರ ನಾವು ಮೇನ್ ಲೈನ್ ಎಕ್ಸ್ಟೆಂಡ್ ಮಾಡೋದು ಆ ಥರ ಏನು ಸಮಸ್ಯೆ ಇಲ್ಲ ಸರ್. ಪರ್ಮಿಷನ್ ಕೊಟ್ಟರೆ ಈಗ ಮಾಲ್ದಾಡಿಗೆ ಓವರಾಲ್ ಆಗಿ ಪರ್ಮಿಷನ್ ಕೊಟ್ಟರು ಸರ್, ನಾವು ಕೊಟ್ಟು ಒಂದು ತಿಂಗಳಲ್ಲೇ ಮಾಡಿಬಿಟ್ಟು ಸರ್. ಇದನ್ನು 8 ಆಡಿನೂ ಕವರ್ ಮಾಡ್ಬೋದು ಸರ್. ಅರೌಂಡ್ 500 ಹೌಸಸ್ ಇದೆ ಮೇಡಮ್.
ಇದನ್ನು ಮಾಡ್ತೀವಿ ಸರ್. ಅದೀಗ ಮಾಡ್ತಾ ಇದ್ದಾರೆ ಸರ್, ಮುಗಿಸಿದ್ದಾರೆ.
UG cable ಅಲ್ಲೇ ಮಾಡ್ಕೊಡ್ತೀವಿ ಅಂತಲೂ ಹೇಳಿದೀವಿ. ಅವರು ಪರ್ಮಿಷನ್ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ.
ಈಗ ಈ ಊರ್ ಈ ಹಾಡಿ ಇದೆಯಲ್ಲ, ಈ ಹಾಡಿಗೆ ಕರೆಂಟ್ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಸೋಲಾರಲ್ಲಿ ಕೊಟ್ಟಿದ್ದೀವಿ ಅಷ್ಟೇ ಸರ್.
ಕರೆಂಟ್ ಇಲ್ಲ ಸರ್.
ಸೋಲಾರಲ್ಲಿ ಕೊಟ್ಟಿದ್ದೀವಿ.
ಲೈನ್ ಎಷ್ಟು? 200 ಮೀಟರ್.
ಅದೇ ಅಲ್ಲಿ ಆ ಕಡೆ ರೋಡಿಂದ ಆ ಸೈಡ್ ಅಲ್ಲಿ ಇದೆ.
300 ಮೀಟರ್ ದೂರದಲ್ಲಿ ಲೈನ್ ಹೋಗಿದೆ ಸರ್, ಅಲ್ಲಿಂದ ಇಲ್ಲಿ ಎಳ್ಕೊಂಡು ಬರ್ಬೇಕು.
ಎಳ್ಕೊಳಕ್ ಬರಲ್ವಾ?
ಅದೇ ಇವ್ರು ಪರ್ಮಿಷನ್ ಕೊಡ್ತಾ ಇಲ್ಲ ಸರ್, ನಾವು ರೆಡಿ ಇದ್ದೀವಿ ಸರ್.
ಯಾರು ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ ನೀವು ಹೇಳ್ತೀರಿ, ಕೊಟ್ಬಿಡ್ತೀವಿ, ಅರ್ಜಿ ಕೊಟ್ಟ ತಕ್ಷಣ ಕೊಡ್ತೀವಿ ಅಂತ.
ಇಲ್ಲ.
ಯಾವ which is to be believed.
ನೀವು ಹೇಳ್ತಿದ್ರಲ್ಲ ಪರಿವೇಶ್ ರಿಜೆಕ್ಟ್ ಆಗಿದೆ.
ಪೋರ್ಟಲ್ ಅಲ್ಲಿ ಹಾಕಿದ್ರೆ ಸರ್ ನಾನು ಮಾಡ್ಕೊಡ್ತೀನಿ.
ಇಲ್ಲ ಇಲ್ಲ ಸರ್, ಸರ್ ಒಂದ್ ನಿಮಿಷ ಸರ್, ಈ ಸಲ ಮಾಡ್ಕೊಡಿ. ಲಾಸ್ಟ್ ಟೈಮ್ ಏನಾಗಿತ್ತು ಸರ್, ಸ್ಟೇಜ್ 1 ಕ್ಲಿಯರೆನ್ಸ್ ಕೊಟ್ಟರು ಸರ್, ಸ್ಟೇಜ್ 2 ಸೆಂಟ್ರಲ್ ಗೌರ್ಮೆಂಟ್ ಇಂದ ತಗೋಬೇಕು ಅಂತ ಹೇಳಿ
ಈಗ ತಾಳ ಕರೆಂಟ್ ಕೊಡಕ್ಕೆ, ನೀರ್ ಕೊಡ್ಲಿಕ್ಕೆ ನಿಮ್ದೇನ್ ತಕರಾರು?
ಇದು ಕೋರ್ ಫಾರೆಸ್ಟ್ ಇಲ್ಲ ಸರ್, ಫ್ರಿಂಜ್ ಏರಿಯಾದಲ್ಲಿ ಇದೆ ಸರ್.
ನಮ್ದು ಏನು ತಕರಾರಿಲ್ಲ ಸರ್.
ಆ?
ತಕರಾರು.
ಮಾಡ್ಕೊಳ್ಳಿ ಬಿಡು.
ಇಲ್ಲ.
ಆ?
ಇಲ್ಲ ಸರ್, ಒಂದು ಸರ್ ಸ್ಟೇಟ್ ಬೋರ್ಡ್ ಅಲ್ಲಿ ಆಗ್ತದೆ, ತಮ್ಮ ಅಧ್ಯಕ್ಷತೆಯಲ್ಲಿ ಅಪ್ರೂವ್ ಆಗ್ತದೆ ಸರ್ ಕಮಿಟಿಯಲ್ಲಿ.
ಪರಿವೇಶ್ದು.
ಡಿಸ್ಟ್ರಿಕ್ಟ್ ಲೆವೆಲ್
ಪರಿವೇಶ್ ಪೋರ್ಟಲ್ ಅಲ್ಲಿ 5 ಏಕರ್ಸ್ ಒಳಗಡೆ ಇದ್ರೆ ಇವರೇ ಮಾಡ್ಬೋದು ಸರ್ ಲೋಕಲ್ ಅಲ್ಲೇನೆ. ಮೋರ್ ದೆನ್ that ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್.
ಸೆಂಟ್ರಲ್ ಗೌರ್ಮೆಂಟ್ಗೆ ಕಳಿಸೋದಿಲ್ಲ ಮೇಡಮ್. ವೈಲ್ಡ್ ಲೈಫ್ ಏರಿಯಾ ಇರೋ ಕಾರಣದಿಂದ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ State Board of Wild Life ಇದೆ ಸರ್, ಅದರಲ್ಲಿ ಅಪ್ರೂವ್ ಮಾಡಿದರೆ ಆಗ್ತದೆ ಸರ್, ಪ್ರಾಬ್ಲಮ್ ಇಲ್ಲ ಸರ್.
ಮೇಡಮ್, ನಮಗೆ ಮಾಲ್ದಾಡಿದ್ ಕೊಟ್ಟಲ್ಲ ಮೇಡಮ್, ಆ ಥರ ಪರ್ಮಿಷನ್ ಕೊಟ್ಬಿಡಿ ಮೇಡಮ್, ನಾವು ಮಾಡ್ತೀವಿ ಸರ್. ಇದು ನಾವು ಲೈನನ್ನು ದೂರದಿಂದ ತರೋ ಅವಶ್ಯಕತೆ ಇಲ್ಲ ಸರ್. ಇಲ್ಲೇ ಪಕ್ಕದಲ್ಲಿ 100 ಮೀಟರ್ 200 ಮೀಟರ್ ಲೈನ್ ಇದೆ ಸರ್. ನಾವು UG cable ಆಗಿ ಕೊಟ್ಬಿಡ್ತೀವಿ ಸರ್. ನಾವು ಫಾರೆಸ್ಟ್ ಮಾಡೋದಿಲ್ಲ ಸರ್. Underground cable.
Okay sir, this will do sir.
ಇವ್ರಿಗೆ ಆಕ್ಚುಲಿ ನಾವು ಪಾಪ ಗೃಹಜ್ಯೋತಿನೂ ಬೆನಿಫಿಟ್ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ.
ಇಲ್ಲ ಸರ್.
Shall I take up a meeting?
ಬೇಕಾಗಿಲ್ಲ ಸರ್, ನಾನು ಮಾಡ್ಕೊಡ್ತೀನಿ ಸರ್.
ಬಿಟ್ಟಿಲ್ಲ, ಮೀಟಿಂಗ್ ಮಾಡಿದೀವಲ್ಲ, ಈಗ ಮೊನ್ನೆ ಮಾಡಿದೀವಲ್ಲ ಒಂದು.
ಮೀಟಿಂಗ್ ಪೆಂಡಿಂಗ್ ಇರೋ ಇಶ್ಯೂಸ್ ಇದ್ರೆ ಆರ್ಡರ್ ಮಾಡಕ್ ಬಿಟ್ರು ಸರ್, ನಾವು ಮಾಡ್ಕೊಟ್ಟಿದೀವಿ. ಇವ್ರು ಬೇರೆದು ಎಲ್ಲ ಇನ್ನು 8 7 ಆಡಿ.
ಕೆರೆ ಕೆರೆ.
ಕೆರೆ ಆಡಿ ಗ್ರಾಮದಲ್ಲಿ ಕರೆಂಟ್ ಇಲ್ಲ. ಇಲ್ಲಿ ಸೋಲಾರ್ ಕೊಟ್ಟಿದ್ದಾರೆ. ಅದು ಒಂದೊಂದ್ಸಾರಿ ಕೆಟ್ಟೋಯ್ತದಂತೆ. ಇಲ್ಲದ್ರೆ ಮಕ್ಕಳುಗಳು ದೀಪ, ಸೀಮೆಣ್ಣೆ ದೀಪದಲ್ಲಿ ಓದಬೇಕು. ಅದು ಶಾಲೆ ಮಕ್ಕಳಿಗೆ ಭಾರಿ ಕಷ್ಟ ಆಗ್ತದೆ. ನಾನು ಸುಮ್ಮನೆ ಕರೆಂಟ್ ಎಲ್ಲ ಕಡೆ ಕೊಟ್ಬಿಡಕ್ಕೆ ಏನು ತೊಂದರೆ ಅಲ್ಲ?
ಇಲ್ಲ ಸರ್.
ಹಾಂ, ನಿಮ್ಮ ಕಾರ್ಡ್ನೇನು ಇದು ಮಾಡೋಕ್ಕೆ ಹೋಗೋದಲ್ಲ ಅವರು. ಕರೆಂಟ್ ಕೊಡೋಕ್ಕೇನು, ಕುಡಿಯೋ ನೀರು ಕೊಡೋಕ್ಕೇನು, ಇದನ್ನ ಶಾಲೆ
This I will do sir. ಕೆರೆ ಹಾಡಿ I will do.
ಇನ್ನು ಒಳ್ಳೆ
ಕೆರೆ ಹಾಡಿಗೆ ಅಟ್ಲೀಸ್ಟ್ ಇಲ್ಲೇ ಸ್ಪಾಟ್ ಅಲ್ಲಿ order.
Yes sir.
Will get it done. ಕೆರೆ ಹಾಡಿದು ಇದು ಸುತ್ತಮುತ್ತಲ
ಎಂಟು ಆಡಿ ಇದೆ.
Underground cable.
ಯಾವ್ಯಾವ ಹಾಡಿಗಳಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ, ಅದು ಕೊಡ್ಲಿ ಸರ್.
ಎಂಟು ಆಡಿ ಇದೆ ಸರ್.
ಯಾವ್ಯಾವ ಹಾಡಿನಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ ಅದು ಮಾಡಲಿ ಸರ್. ಇವ್ರನ್ನ ಕೋರ್ಡಿನೇಟ್ ಮಾಡ್ಕೊಂಡು ಮಾಡಲಿ ಸರ್ ಬೇಗ ಒಂದು ತಿಂಗಳು.
ಒಂದು ಕೆಲಸ ಮಾಡಿ.
ಎಸ್, ಇಮಿಡಿಯೇಟ್ ಆಗಿ.
ಯಾವ್ಯಾವ ಆಡಿಗಳಲ್ಲಿ ಕರೆಂಟ್ ಇಲ್ಲ ಅಂತ ಒಂದು ಐಡೆಂಟಿಫೈ ಮಾಡಿ, ಕುಡಿಯೋ ನೀರಿಲ್ಲ ಅಂತ ಐಡೆಂಟಿಫೈ ಮಾಡಿ. ಅಂಥ ಕಡೆ ಕುಡಿಯೋ ನೀರು ಮತ್ತು ಕರೆಂಟು ಇಮಿಡಿಯೇಟಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ನಾನು I give a direction to the forest department not to prevent.
ರಾಜ್ಯಾದ್ಯಂತ ರಾಜ್ಯಾದ್ಯಂತ ಆಗುತ್ತೆ ಸರ್, BR.
ಇಡೀ ರಾಜ್ಯದಲ್ಲಿ ಕುಡಿಯೋ ನೀರು ಕೊಡೋಕ್ಕೆ, ಪವರ್ ಕೊಡಲಿಕ್ಕೆ, they are all basic necessities.
ಅಂಗನವಾಡಿಗಳು ಬೇಕು ಅಂತ ಕೇಳ್ತೀರ ಹಾಡಿಗಳು.
ಅದು ಮಾಡ್ಕೊಳ್ಳೋಣ, ಅಂಗನವಾಡಿ ಅವೆಲ್ಲ ಮಾಡ್ಕೊಳ್ಳೋಣ. ಬಟ್ ಒನ್ಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಈ ಆಡಿಗಳಿಗೆ ಕಟ್ಟಕ್ಕೆ ಬಿಟ್ಬಿಟ್ಟಿದ್ದೀರಿ ನೀವು. ಅವ್ರು ಇದ್ದಾರೆ. ಈಗ 42 ಆಡಿಗಳಿದ್ದಾವೆ ಇಲ್ಲಿ.
42 ಮನೆ ಸರ್ ಈ ಆಡಿನಲ್ಲಿ.
ಈ ಆಡಿನಲ್ಲಿ 42 ಮನೆ ಸರ್.
ಈ ಆಡಿನಲ್ಲಿ 42 ಮನೆ, ಸುತ್ತಮುತ್ತ ಒಂದು 15-16 ಆಡಿ ಇವೆ ಸರ್. ಈ
ಸರ್, ವಿತಿನ್ the forest ಇಲ್ಲಿ ಏನು DB ಕುಪ್ಪೆ ಪಂಚಾಯತಿನಲ್ಲಿ ಸರ್ 12 ಆಡಿ ಸರ್. ಈ ಎನ್ ಬೆಳ್ತೂರು ಪಂಚಾಯತಿನಲ್ಲಿ ವಿತಿನ್ the forest 2 ಆಡಿಗಳಿದೆ ಸರ್. ಇವುಗಳಿಗೆ ಕರೆಂಟ್ ಇಲ್ಲ ಸರ್, ಎಲೆಕ್ಟ್ರಿಸಿಟಿ ಇಲ್ಲ ಸರ್.
ಅದನ್ನೇ ನಾನು ಹೇಳ್ತಾ ಇದ್ದೀನಪ್ಪ.
ಸ್ಯಾಂಕ್ಷನ್ ಆಗಿರೋ ಅಂಗನವಾಡಿಗಳಿಗೂ ಪರ್ಮಿಷನ್ ಕೊಟ್ಟಿಲ್ಲ ಫಾರೆಸ್ಟ್.
ಹೌದಾ?
ಸರ್ ಅದು ಇಲ್ಲ ಸರ್, ಜಾಗ ಕೊಡೋಕ್ಕಾಗಲ್ಲ ಅಂತ ಹೇಳ್ತೀರಾ? ನಾನು ಕಂಟೈನರ್
ಕನ್ಸ್ಟ್ರಕ್ಟ್ ಮಾಡಿದಾರಂತೆ, ಬಾವ್ಲಿ ಕೇಳಿದ್ರಂತೆ ಮ್ಯಾಮ್, ಈಗ ಆಗಿದೆ ಅಂತೆ ಅಂಗನವಾಡಿ. ಬೇರೆ ಹಾಡಿದ್ದು.
ಅಲ್ಲ, ಇವ್ರು ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ನಾನು ನಿನ್ನೆ ಜಸ್ಟ್ ಎನ್ಕ್ವೈರ್, ಅದಕ್ಕೆ ಡೈರೆಕ್ಟ್ ಡೈರೆಕ್ಷನ್ ಕೊಡ್ಬೇಕು ಸರ್. ಅಲ್ಲೊಂದು ಮೀಟಿಂಗ್ ಮಾಡೋಣ sir, state level give clear direction. ಈ ಥರ ಟೀಚಿಂಗ್ ಪ್ರಾಬ್ಲಮ್ ಇದೆ.
ವೈಲ್ಡ್ ಲೈಫ್ ಬೋರ್ಡ್ನಲ್ಲಿ
ಇದರದ್ದು ಸರ್, ನಾನು ಬರೀ ಎಲೆಕ್ಟ್ರಿಸಿಟಿದು ಹೇಳ್ತಾ ಇದ್ದೀನಿ, ಬೇರೆ ಎಲ್ಲ ನಾವು ತೀರ್ಮಾನ ಏನು ತಗೊಳ್ತೀವಿ ನಾವು.
ಸರ್, ಅದು ಫಾರೆಸ್ಟ್ ಡ್ವೆಲ್ಲರ್ಸ್ ಆಕ್ಟಲ್ಲಿ ಕ್ಲಿಯರ್ ಆಗಿದೆ ಸರ್. ಈ ಥರ ಇರೋದಕ್ಕೆ ಸೆಕ್ಷನ್ನಲ್ಲಿ ಸೆಕ್ಷನ್ ಸಮ್ ಏನೋ ಇದೆ, ನಾವು ಓದಿದೆ. ಅದ್ರಲ್ಲಿ ಕ್ಲಿಯರ್ ಆಗಿ ಈ ಥರ ಅಂಗನವಾಡಿ, ಎಲೆಕ್ಟ್ರಿಸಿಟಿ, ರೋಡು, ಸ್ಕೂಲು, ಕಮ್ಯುನಿಟಿ ಇದಕ್ಕೆ ಕೊಡೋಕೆ ಅವಕಾಶ ಇದೆ ಸರ್. ಸೆಂಟ್ರಲ್ ಆಕ್ಟ್ ಇದು. ಮಾಡಕ್ಕೆ ಇವ್ರು ತೊಂದರೆ ಮಾಡ್ತಾ ಇದ್ದಾರೆ. ಕೆಳಗಡೆನವರು ಸರ್, ಕೆಳಗಡೆನವರು ಇವರೆಲ್ಲ. RFO ಇಲ್ಲಿದೆ ಸರ್. ಇಲ್ಲಪ್ಪ,
ಇಲ್ಲಿ
ಇಲ್ಲಿದೆ ನೋಡಿ ಸರ್. ಇದು ಇಲ್ಲಿ ಈ ಸೆಕ್ಷನ್ನು, ಇಲ್ಲಿ ಈ ಸೆಕ್ಷನ್ not with standing.
Standing anything exceeding 75 trees per hectare, namely
ನೋಡಿ ಸರ್, ಇಷ್ಟು.
Schools, dispensary, hospitals, anganwadis, electric shops, electric and telecommunication lines, tanks and other minor water bodies, drinking water supply and water pipelines, water or rain water harvesting structures, minor irrigation canals, non-convenience ಇವೆಲ್ಲ.
ಅವಕಾಶ ಇದೆ. ಇದ್ರ ಪ್ರಕಾರ ಪರ್ಮಿಷನ್ ಕೊಡಬೇಕು.
ಸರ್, ಪರ್ಮಿಷನ್ ಅಂತೂ, ಮತ್ತೆ ಜಾಗ ಇಲ್ಲದೆ ಇರುವಾಗ ಫಾರೆಸ್ಟ್ ಇಂದನೂ ಸ್ವಲ್ಪ ಜಾಗ ಕೊಡಬೇಕಾಗ್ತದೆ.
ಕರೆಂಟ್ ಇಲ್ಲ ಸರ್.
ಅದೊಂದು ಪ್ರಾಬ್ಲಮ್.
ಮೇಲೆ ಸರ್ ನಾವು ಫಾರೆಸ್ಟ್ ಕೊಟ್ಕೊಂಡು ಗೊತ್ತಿಲ್ಲ.
ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನಾನು will take up a meeting. ಇದಕ್ಕೋಸ್ಕರ ಒಂದು ಸ್ಪೆಷಲ್ ಮೀಟಿಂಗ್ ಕರೆಯೋಣ ನಾನು. ಏ ನೋಡಯ್ಯ, ಇವನೇ ಇಲ್ಲ, ಮೀಸೆ ಎಲ್ಲ ಯಾರು ಬುಡೋ ಮಾಡೋರು? ನೀವೇ ಮಾಡ್ಕೋತೀರೋ ಇಲ್ಲ?
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್.
ಮಕ್ಕಳು.
ಆ? ಮಕ್ಕಳು ಮಾಡ್ತಾರ? ಅವರೇ ಕಟಿಂಗ್ ಎಲ್ಲ ಮಾಡ್ತಾರ? ಇವರು ಕ್ಷೌರಿಕರು ಬರಲ್ವಾ?
ಅಲ್ಲಿಗೆ ಹೋಗಿಲ್ಲ ಸ್ವಾಮಿ, ದುಡ್ಡು ಬೇಡ ಸ್ವಾಮಿ, ಕೂದಲು ಕಟ್ ಮಾಡ್ಸಕ್ಕಿಲ್ಲ, ಹಂಗೆ ಆಗ್ಬಿಟ್ಟಿದೆ. ನೀವು ಕೊಟ್ಟ ದುಡ್ಡು ಹೆಂಗಸರು ಕೊಡ್ತೀರಿ.
ಹೆಂಗಸರು ಕೊಡ್ತೀವಲ್ಲ.
ನಮ್ಗೆ ಸ್ವಾಮಿ, ಅದು ಊಟ ಮಾಡಕ್ಕೆ ಸಾಲಲ್ಲ, ಎಲ್ಲಿ ಕೂಲಿಗೆ ಹೋಗಲ್ಲ ಸ್ವಾಮಿ.
ಏ, ಅಕ್ಕಿ ಕೊಡತ್ತ ಇಲ್ವಾ?
ಅಕ್ಕಿ ಕೊಡ್ತೀರಾ ಸ್ವಾಮಿ, ಎಲ್ಲ ಧಾನ್ಯಗಳು ಕೊಡ್ತಿದ್ದೀರಾ.
ಆ?
ಜೇನುತುಪ್ಪ, ನೆಲ್ಲಿಕಾಯಿ, ಗೆಣಸು, ಮರಿಗೆಣಸು.
ಸಾಹೇಬಲ್ಲಿ ಮೇಲೆ ಇದ್ದರು.
ಏನಿದು?
ಬೆಳಗ್ಗೆ ಹೋಗಿ ಹಾಕೊಂಡು ಬಂದಿ ಸ್ವಾಮಿ.
ಅಲ್ಲ, ಅವ್ನು ನಂದೇನಂದ್ರೆ, ಏ ಸುನೀಲ್, ಮೇಲೆ ಹೊಡ್ಕೊಂತಾರೆ ಕೈ.
ನೀವೇ ಬೆಳೆಯೋದ?
ಸಡನ್ ಆಗಿ ಇದ್ದಾರೆ.
ಕಾಡಲ್ಲಿ ಸಿಕ್
ಕಾಡಲ್ಲಿ ಇವತ್ತು ಬೆಳಿಗ್ಗೆ ಹೋಗಿ ನಾನು ಅಗದ್ಕೊಂಡು ಬಂದೆ ಸ್ವಾಮಿ.
ಹೌದಾ?
ನಿಮಗಾಗಿ ದೇವರು ಬರ್ತಾರೆ ಅಂದ್ಬಿಟ್ಟು ಸ್ವಾಮಿ.
ಗಣೇಶ.
ಮೈಸೂರು ಜಿಲ್ಲೆನಲ್ಲಿ.
ಏನಿದು? ನೀವೇ ತೆಗಿತೀರ ಜೇನು? ಏಯ್, ಸುಳ್ಳು ಹೇಳ್ಬೇಡ.
ಸ್ವಾಮಿ, ನಾವೇ ತೆಗೆಯೋದು. ಕಾಡಲ್ಲಿ ಹೋಗಿ ಹೆಂಗೆ ಕೊಸಿದ್ರು ತಕೊಬತ್ತೀವಿ ಸ್ವಾಮಿ.
ಹೌದಾ? ಚೆನ್ನಾಗಿರ್ತದ? ಒರಿಜಿನಲ್ ಜೇನ?
ಒರಿಜಿನಲ್ ಜೇನು ಸ್ವಾಮಿ.
ಅದೆಲ್ಲರೂ ಅರಣ್ಯ ಇಲಾಖೆಯಲ್ಲಿ ಇವರೇ ಕೆಲಸ ಮಾಡ್ತಾರೆ.
ಯಾವ ಎಷ್ಟು ದಿನ ಆಯ್ತು ಇದನ್ನು ಜೇನು ಅಳೆದು?
ಇಲ್ಲೇ ನಿನ್ನೆ.
ಯಾವ್ದು ಬಿಚ್ಚಿದೆ? ಯಾವತ್ತು ಯಾವ್ದು ಬಿಚ್ಚಿದೆ ಗೂಡು?
ನಿನ್ನೆ.
ಎಕ್ಸ್ಪೈರಿ ಡೇಟ್ ಇರಲ್ಲಪ್ಪ ಜೇನ್ಗೆ,
ಸರ್, ಮಾತ್ರ ನಿನ್ನೆ ತಂದಿದ್ದು ಇದು ನಿನ್ನೆ.
ಸರ್, ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದಮೇಲೆ ಸರ್, ಇಡೀ ವರ್ಷ ತಿಂಗಳಕ್ಕೆ ಇಷ್ಟೆಲ್ಲ ಕೊಡ್ತೀವಿ ಸರ್. ಅಕ್ಕಿ 8 ಕೆಜಿ ಸರ್, ತೊಗರಿ 3 ಕೆಜಿ ಸರ್, ಕಡಲೆ 1 ಕೆಜಿ.
ತಿಂಗಳಿಗೆ?
ತಿಂಗಳಕ್ಕೆ ಒಂದು ಕುಟುಂಬಕ್ಕೆ ಕೊಡ್ತೀವಿ ಸರ್. ಮೈಸೂರು ಜಿಲ್ಲೆಯಲ್ಲಿ 13,000.
ತಾವು ಮಾಡಿ ಸರ್, ಮೊನ್ನೆ ಬಜೆಟಲ್ಲಿ 23 ಬಜೆಟಲ್ಲಿ ತಾವು ಈ ಟ್ರೈಬಲ್ಗೆ, ಪ್ರಿಮಿಟಿವ್ ಟ್ರೈಬ್ಗೆ ಮಾಡಿ ಸರ್.
ಈಗ ವರ್ಷ ಪೂರ್ತಿ ಕೊಡ್ತಾ
ಕೊಡ್ತಾ ಇದ್ದೀವಿ ಸರ್.
ಮೈಸೂರು ಜಿಲ್ಲೆಯಲ್ಲಿ 13,000 ಕುಟುಂಬಕ್ಕೆ ಕೊಡ್ತಾ ಇದೆ ಸರ್. ಒಟ್ಟು 48,000 ಜನರಿಗೆ ತಲುಪ್ತಾ ಇದೆ ಸರ್ ಇದು.
ಇವೆಲ್ಲ ನಾನು ಕೊಡ್ತಾ ಇರೋದಲ್ವೇನೆಯ?
ಹೌದು ಸ್ವಾಮಿ, ನೀವೇ ಕೊಡ್ತಾ ಇರೋದು. ಅಂದ್ರು ಸಾಲಲ್ಲ ಸ್ವಾಮಿ, ನಾವು ತಿಂದ್ರು
ಇದು ಅನ್ನ ಭಾಗ್ಯ ಅಲ್ಲದೆ ಸಪರೇಟ್ ಸರ್, ಟ್ರೈಬಲ್ಸ್ ಕೊಡೋದು ಇದು ಅನ್ನ ಭಾಗ್ಯ ಸಪರೇಟ್ ಸರ್.
ಪ್ರತಿಯೊಬ್ಬರಿಗೆ 5 ಕೆಜಿ ಅಕ್ಕಿ ಕೊಡ್ತೀನಿ, 170 ರೂಪಾಯಿ ಕೊಡ್ತೀನಿ. ಸಾಲಲ್ವಾ?
ಅದಲ್ಲದೆ ಇದು ಅದಲ್ಲದೆ ಇದು ಸರ್, ಇದು
ಅದ್ರ ಮೇಲೆ ಇದೆಲ್ಲ ಕೊಡ್ತಿದ್ದೀವಿ.
ಅಲ್ಲದೆ ಇದೆಲ್ಲ ಕೊಡ್ತೇವೆ ಇಲ್ಲ.
ಐದು ಮಕ್ಕಳಿದ್ರೆ ಆರು ಮಕ್ಕಳು ಇದ್ದೀವಿ ಸ್ವಾಮಿ, ಅದ್ರಲ್ಲಿ ತಿಂದ್ರೆ ಒಂದೇ ವಾರ ಮುಗಿದು.
ಹೇಳ್ಬೇಡ, ಕರೆಕ್ಟಾಗಿ ಹೇಳಿದ್ರೆ ನಿನಗೆ ಏನಾದ್ರು ಸಹಾಯ ಮಾಡ್ಬೋದು. ಕರೆಕ್ಟಾಗಿ ಹೇಳ್ಬೇಕು. ಏಯ್.
ತಡಿ ಬರ್ತದೆ, ಕೆಲಸ ಮಾಡ್ಬಿಡ್ತೀನಿ ಅಲ್ಲ. ಇಲ್ಲ ಇಲ್ಲ, ಗಂಡಿ ಹಣ್ಣು.
ಬೇರೆ ಬಗ್ಗೆ
ಗಣೇಶ್, ಬೇರೆ ಮುಖ್ಯಮಂತ್ರಿಗಳು ಬಂದಿದ್ರೆ?
ಯಾರು ಬಂದಿಲ್ಲ, ಇವ್ರು ಬಂದಿದೆ ನಮ್ಗೆ.
ಖುಷಿ ಆಯ್ತಾ?
ಬಂದು ಖುಷಿ ಆಯ್ತು ನಮ್ಗೆ.
ನಾ ಯಾರು ಗೊತ್ತಾ?
ಗೊತ್ತಾಯ್ತು ಸ್ವಾಮಿ ನಾವು.
ಯಾರಯ್ಯ ನಾನು?
ಯಾರು ಸ್ವಲ್ಪ ಹಿಂದೆ ಬನ್ನಿ ಸರ್. ಹೇಳು.
ಹೇಳು, ನಾಚಿಕೆ ಬಿಡ.
ಸಿದ್ದರಾಯ ಸ್ವಾಮಿ. ಸಿದ್ದರಾಯ ಸ್ವಾಮಿ.
ಸಿದ್ದರಾಮಯ್ಯ. ಈಗ ಇದಕ್ಕೆ ಎಷ್ಟು ದುಡ್ಡು?
ಅಂತ ಕೊಟ್ಟು ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಏ, ಮಾರಾಟ ಮಾಡಲ್ವೇನೆ ನೀವು?
ನಾವು ಇದು ಕೊಟ್ಟಿಲ್ಲ. ನಾವು ಕೊಡೋದೇ ಒಂದು ಲೀಟ್ರು 300 ರೂಪಾಯಿ ಕೊಡ್ತೀವಿ ಸ್ವಾಮಿ.
ಒಂದು ಲೀಟ್ರ್ 300 ರೂಪಾಯಿ?
300 ಲೀಟ್ರು, ಒಂದು ಲೀಟ್ರಿಗೆ.
ಕಡಿಮೆ.
ಸೊಸೈಟಿ ತಂದಿದ್ಯಾ?
ಹೌದು ಸ್ವಾಮಿ.
ಸರ್ ಸರ್, ಫ್ಲಾಶ್
ಕುಯ್ಕೊಂಡಾಗಿ ಲ್ಯಾಂಪ್ ಸೊಸೈಟಿಗೆ ನಾವು ಹಾಕ್ತೀವಿ. ಅಲ್ಲಿಂದ ಅವರು ಹಿಂಗೆ ಕುಪ್ಪಿ ಮಾಡಿ ಕೊಟ್ಟಿರೋದು.
ಇದು ಎಷ್ಟು, 1,000 ಆಗುತ್ತಾ? ಹಾಂ?
1,000 ಆಗಲ್ಲ.
ಎಷ್ಟಾಗುತ್ತೆ?
ಆದರೆ ಒಂದು 100 150 ಆಯ್ತದೆ ಅಷ್ಟೇ.
ತಗೋ ಈಗ.
ಸಿಗೋದು ಕಷ್ಟ, ಪ್ಯೂರ್ ಜೇನ್ ಸಿಗೋದು ಕಷ್ಟ ಸರ್. ಪ್ಯೂರ್ ಜೇನ್ ಸಿಗೋದು
ಜೊತೆಗೆ
ಇಲ್ಲ ಸ್ವಾಮಿ, ಕುಡಿತಾ ಇದ್ದೆ ನಾನು ಆಗ ಸುಮಾರು ವರ್ಷ ಆಯ್ತು, 5-6 ವರ್ಷ ಬಿಟ್ಬಿಟ್ಟೆ.
ಈಗ ಪುನಃ ಕುಡಿಯಕ್ಕೆ ಶುರು ಮಾಡಿದ್ಯಾ?
ಇಲ್ಲ ಸ್ವಾಮಿ, ಕುಡಿತಾ ಇಲ್ಲ. ನೀವು ಬೇಕಾದ್ರೆ ಇವ್ರು ಹೊಡೆದ್ರು ಬಡದ್ರು ಕುಡಿಯಲ್ಲ, ನಮ್ ದೇವರೇ ಬಿಡಿಸ್ಬಿಡ್ತು.
ಅಲ್ಲ, ಕುಡಿಯಕ್ಕೆ ಎಲ್ಲಿ ಸಿಗುತ್ತೆ ನಿಮ್ಗೆ ಇಲ್ಲಿ?
ಎಲ್ಲೇ ಸ್ವಾಮಿ, ಆಗ ಕುಡಿತಿದ್ದದು ಈಗ
ಸರಿ, ಆಯ್ತು, ಅವಾಗ
ಹಾಗೆಲ್ಲಿ ಸಿಗ್ತಿತ್ತಯ್ಯ?
ಆವಾಗ ಇದು ಸೀಲ್ ಕೊಟ್ರೆ ಸಿಕ್ತಿತ್ತು ಸ್ವಾಮಿ. ಈಗ ಯಾರು ತಂದು ಮಾಡ್ತಿದ್ರು. ನಾನು ಸುಳ್ಳು ಗಿಳ್ಳು ಹೇಳೋದು ಇಲ್ಲ ತಮ್ಮ ಜೊತೆ.
ಹೇಳೋದೇನ್ ಬೇಡ, ನಿನ್ಗೇನ್ ಶಿಕ್ಷೆ ಕೊಡಲ್ಲ ನಾವು. ಈಗಲೂ ಮಾರ್ತಾರ ಇಲ್ಲಿ?
ಇಲ್ಲ ಸ್ವಾಮಿ, ಈಗ ಮಾಡ್ತಾ ಇಲ್ಲ.
ಯಾರು ಕುಡಿಯಲ್ಲ ನಿಮ್ಮ ಮಾಡಿನಲ್ಲಿ?
ಕುಡಿತಾರ ಎಲ್ಲೆಲ್ಲ ಹೋಯ್ಕೊಂಡು ತಕ ಬಂತಾರೆ.
ಬಂದ ಕುಡಿದಿಲ್ವೇನೆಯ? ನೀನೇ ಹೊಡೆದಲ್ಲ ಅವನಿಗೆ?
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಆಗ ನಿನ್ನೆ ಸಾಯಂಕಾಲ
ಅವ ಅಮ್ಮನಿಗೆ ನಾನು ಬೆದರಿಸಿ ಕಳ್ಸಿದ್ದು.
ಇನ್ನೊಬ್ರಂತೆ ಸರ್.
ಆಡ್ಬೇಡಿ, ಸಾಹೇಬ್ರು ಬರ್ತಾರೆ ಆಗ ಗಂಟೆ ಬೆಳಗ್ಗೆ ಏನಾದ್ರು ಹಂಗೆ ಹೇಳಿದ್ರೆ ನಾನೇ ಹೊಡಿತೀನಿ ಅಂತ ಹೇಳಿದೆ.
ಇವೆಲ್ಲ
ಮಾಲ್ ನ್ಯೂಟ್ರಿಷನ್ ಸಿಕ್ಕಾಪಟ್ಟೆ ಇದೆ ಸರ್. ಮಾಲ್ ನ್ಯೂಟ್ರಿಷನ್ ಇದೆ ಮಕ್ಕಳಲ್ಲಿ.
ಊಟ ಸರಿ ಇಲ್ವಲ್ಲ ಎಲ್ಲ ಮಕ್ಕಳೆಲ್ಲ?
ಅಲ್ಲಿ ಹೋಗ್ಬಿಟ್ಟವ್ ಸರ್, ಎಲ್ಲ ಫಂಕ್ಷನ್ ಹತ್ರ ಹೋಗ್ಬಿಟ್ಟವ್ ಸರ್.
ಮುಂದ್ಗಡೆ ಇದ್ದಾರೆ.
ಫಂಕ್ಷನ್ ಹತ್ರ ಇದ್ದಾರೆ.
ಯಾರ ಮನೆ ಇದು? ತಮ್ಮ ನೀವೇ ನೀನ್ ಮನೆಯವನ ನೀನು? ಮತ್ತೆ ದುಡ್ಡು ನೀನು ಇವನು ಕೊಟ್ಬಿಟ್ನಲ್ಲ.
ನಂದು ಏನಿಲ್ಲ ಸ್ವಾಮಿ, ನಮ್ದು ಕಷ್ಟ ಅಂದ್ರೆ ಏನಿಲ್ಲ, ಒಂದು ಸ್ವಲ್ಪ ಕರೆಂಟದು, ಸ್ವಲ್ಪ ನೀರು, ಈ ಸ್ವಲ್ಪ ನಮ್ಮ ಒಂದು 27 ಮನೆಗಳು ಸ್ವಲ್ಪ ಸ್ಯಾಂಕ್ಷನ್ ಆಗಿ, ಜಮೀನು ಒಂದು 3 ಎಕರೆ ಅಷ್ಟು.
ಓದಿದ್ಯಾ?
ಇಲ್ಲ ಸ್ವಾಮಿ, 4ನೇ ತರಗತಿ ಮುಂಚೆ ಓದಿದ್ದು.
ನಾನು 4ನೇ ಕ್ಲಾಸ್ ಸ್ವಾಮಿ, ಅವರು 4ನೇ ಕ್ಲಾಸ್ ಪಾಸ್ ಆದು.
ಇದೇ
ನಮ್ಮ ಸಿಟಿನೇ ಸಿಕ್ನಿಲ್ಲ ಸ್ವಾಮಿ, ಹಳಬರ್ ಕಾಲದಲ್ಲಿ ಕೊಡ್ಲಿಲ್ಲ.
ಸೀಟ್ ಕೊಡ್ಲಿಲ್ವಾ?
ಅಂದ್ರೆ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲಲ್ಲಿ ಓದ್ರು ಸರ್ ಇವರು.
ಆಶ್ರಮ ಶಾಲೆ
4ನೇ ಕ್ಲಾಸ್ ಅಷ್ಟೇ ಈ ಹಾಡಿಗಳಲ್ಲಿ ಇರೋದು. ಮತ್ತೆ ನೆಕ್ಸ್ಟ್ ಎಚ್ ಡಿ ಕೋಟೆಗೆ ಹೋಗ್ಬೇಕಾಯ್ತು 5ನೇ ಕ್ಲಾಸ್ಗೆ. ಹಾಗಾಗಿ ಈಗ ತಾವು ಬಂದ್ಮೇಲೆ ಅದನ್ನ
ಅವಾಗ ತಂದೆ ತಾಯಿ ಅವರೇ ತೀರೋದ್ರು ಸ್ವಾಮಿ. ನಾವು ಎಲ್ಲಿಂದ ಹೋಗೋದಾಗ?
ನಿಮ್ಮ ಅಪ್ಪ ನೀನು ಏನಾಗಿದ್ದ?
ಅಪ್ಪ ಏನಿಲ್ಲ, ದಯ್ಯ ದೇವ್ರನ್ನೆಲ್ಲ ಪೂಜೆ ಮಾಡ್ತಿದ್ರು ಅದಷ್ಟೇ. ಸ್ವಲ್ಪ ಮೈ ಬಂದ್ಕೊಂಡು ಆಡ್ತಿತ್ತು ದೇವರು.
ದೇವ್ರ
ಮಾರಮ್ಮ ದೇವಸ್ಥಾನದಲ್ಲಿ ಜಾತ್ರೆ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ ಸ್ವಾಮಿ. ಅದು ಇವಾಗ ನಡೀತಾನು.
ನಿಮ್ಗೆ ಬರಲ್ಲ ದೇವರು?
ಇವಾಗ ಬರಲ್ಲ ಸ್ವಾಮಿ, ಅದು ಕಾರ್ಯ ಇಟ್ಟ ಮೇಲೆ ಬರ್ತದೆ.
ಬರ್ತದ? ನಿಮಗೂ ಬರ್ತದ? ಯಾವ ದೇವರು ಅದು?
ಮಾರಮ್ಮ.
ಮಾರಮ್ಮ ಬಂದು ಏನ್ ಮಾಡ್ತದೆ?
ಏನ್ ಮಾಡ್ತದೆ, ಇರೋ ಕಷ್ಟನ ಹೇಳ್ತದೆ, ಎಲ್ರು ಹೋಯ್ತದೆ. ಇನ್ನೇನು ಹೇಳ್ತದೆ ಸ್ವಾಮಿ?
ಎಷ್ಟು ಜನಕ್ಕೆ ಬರ್ತದೆ ನಿಮ್ಗೆ?
ಇಲ್ಲೇನು ದೇವರುಗಳು ಸುಮಾರು ಬರ್ತದೆ.
ಅಲ್ಲ.
ಜೇನುತುಪ್ಪ ನೀವು ಕೊಟ್ಟೋದಲ್ವಾ?
ಸರ್.
ಕಾಡು ಒಳಗೆ ಸಿಕ್ಕಿತ್ತು, ಬೆಳಿಗ್ಗೆ ತಗೊಂಡಿದ್ದು.
ಕಾಡು ಗೆಣಸು.
ಚೆನ್ನಾಗಿರ್ತದ?
ತಿಂದು ನೋಡಿ ಸ್ವಾಮಿ.
ಜೇನುತುಪ್ಪದಲ್ಲಿ ಅಜ್ಜಿ
ಸರ್, ಸ್ವಲ್ಪ
ಸ್ವಲ್ಪ ಜೇನುತುಪ್ಪ
ಟೇಸ್ಟ್ ಇಲ್ಲ ಇದಕ್ಕೆ. ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್.
ಚೂರು ಹಚ್ಕೊಂಡ್ರೆ ಸಾಕು ಸ್ವಾಮಿ.
ಸ್ವಲ್ಪ ಮನೆ ಕೊಟ್ಟಿದೆ ಸ್ವಾಮಿ, ಅಲ್ಲಿ ಮಾಡಿದ್ದೀನಿ ನಿಮಗೆ ವೇದಿಕೆಯಲ್ಲಿ.
ದಿನದ
ಏನು ತುಪ್ಪದಲ್ಲಿ ತಿನ್ಬೇಕು ಇವರು?
ಅವರು ಇದಕ್ಕೆ ಸಾರು ಗೀರೆಲ್ಲ ಹಾಕೊಂಡು ತಿಂತಾರೆ ಅನ್ಸುತ್ತಲ್ಲ.
ನೀವು ತಿಂತೀರಾ?
ತಗೊಬರೋಣ
ಸ್ವಾಮಿ, ನೀವು ಕೊಟ್ಟ ಫುಡ್ ತಿರಿದ ಮೇಲೆ ಇದಕ್ಕೆ ಹೊಡೋದು ನಾನು.
ಶಕ್ತಿ ಜಾಸ್ತಿ
ಖಾಲಿ ಆದ್ಮೇಲೆ.
ಗುಣವಾಯ್ತದೆ.
ಮತ್ತೆ ಅಕ್ಕಿ ಮತ್ತೆ ಬೇಳೆ ಕೊಡ್ತೀವಲ್ಲ,
ಮುಳ್ಳು ಗೆಣಸು, ಬರೋಣೆ, ನಾರಗೆಣಸು,
ನಂದಿನಿ ತುಪ್ಪ ಸಿಗುತ್ತೆ.
ಇನ್ನೊಂದು ಸುಮಾರು ಗೆಣಸುಗಳ ಹೆಸರು ಇದೆ ಸ್ವಾಮಿ. ಅದೆಲ್ಲ ತಗೊಬಂದು ನಾವು ಉಪಯೋಗಿಸ್ತೇವೆ. ಒಟ್ಟೆಲ್ಲ.
ಎಷ್ಟು ಜನ ಇದ್ದಾರೆ?